ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಮೊದಲಿನಿಂದಲೂ ಕೂಡ ಈ ಧಾರಾವಾಹಿ ಕಲರ್ಸ್ ಕನ್ನಡದ ಟಾಪ್ 1 ಅಥವಾ ಎರಡನೇ ಸ್ಥಾನದಲ್ಲಿ ತನ್ನ ಜಾಗವನ್ನ ಪಡೆದುಕೊಂಡಿದೆ. ಇಂಥ ಸಮಯದಲ್ಲಿ ಒಂದು ಶಾಕಿಂಗ್ ಸುದ್ದಿಯೊಂದು ಬಂದಿದ್ದು, ಧಾರಾವಾಹಿಯಲ್ಲಿ ಮುಖ್ಯ ಪಾತ್ರ tandav ಇನ್ನಿಲ್ಲ ಅನ್ನೋ ಸುದ್ದಿ ಕೇಳಿ ಬರ್ತಾ ಇದೆ. ಅಷ್ಟಕ್ಕೂ ತಾಂಡವ್ಗೆ ಏನಾಗಿದೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ಭಾಗ್ಯಲಕ್ಷ್ಮಿ ಧಾರಾವಾಹಿ ಅಭಿಮಾನಿಯಾಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ tandav ಪಾತ್ರ ಜನರಿಗೆ ತುಂಬಾನೇ ಇಷ್ಟವಾಗಿದೆ ಅಂತಾನೆ ಹೇಳ್ಬೋದು. tandav ಪಾತ್ರ ಜನರ ಮೇಲೆ ಎಷ್ಟು ಇಂಪ್ಯಾಕ್ಟ್ ಆಗಿದೆ ಅಂತಂದ್ರೆ, ಅವರನ್ನ ನೋಡಿದ್ರೆ ಜನರು ಎದುರಿಗೆ ಬೈಯೋ ಮಟ್ಟಕ್ಕೆ ಬಂದಿದ್ದಾರೆ. ಮದುವೆಯಾಗಿರುವ ಹೆಂಡತಿ ಭಾಗ್ಯಳನ್ನ ಬಿಟ್ಟು ಶ್ರೇಷ್ಠಳನ್ನ ಗರ್ಲ್ ಫ್ರೆಂಡ್ ಮಾಡಿಕೊಂಡು ತಿರುಗ್ತಾ ಇದ್ದಾನೆ tandav. ತಾಂಡವ್ನನ್ನ ಮದುವೆ ಆಗ್ಲೇಬೇಕು ಅಂತ ಶ್ರೇಷ್ಠ ಎಷ್ಟೊಂದು ಪ್ಲಾನ್ ಮಾಡಿ ಕೊನೆಗೂ ತಾಂಡವ್ನನ್ನೇ ಮದುವೆ ಆಗ್ಬಿಟ್ಟಿದ್ದಾಳೆ. ಇನ್ನು ಅವಳ ತಂದೆ ತಾಯಿಗೂ ಕೂಡ ಮಗಳು ಮದುವೆಯಾಗ್ತಿರುವ ಹುಡುಗನಿಗೆ ಮದುವೆಯಾಗಿ 2 ಮಕ್ಕಳಿದೆ ಅನ್ನೋ ಸತ್ಯ ಕೂಡ ಗೊತ್ತಾಗಿದೆ. ಶ್ರೇಷ್ಠ ಈ ಮದುವೆಯಾಗೋದು ಬೇಡ ಅಂತ ಅವಳ ತಂದೆ ತಾಯಿ ಹೇಳಿದ್ದಾರೆ. ಈ ಮಾತು ಕೇಳಿ ಶ್ರೇಷ್ಠ ಫುಲ್ ಸಿಟ್ಟಾಗಿದ್ದಾಳೆ. tandav ಮೇಲೆ ಈಗ ಎಲ್ಲರಿಗೂ ಕೋಪ ಇದೆ. ಎಲ್ಲ ಸರಿಯಾಗಿ ನಡೆಯುತ್ತಿರುವಾಗಲೇ ಇದೀಗ ಸೀರಿಯಲ್ ಅಭಿಮಾನಿಗಳಿಗೆ ನಿಜಕ್ಕೂ ಆಘಾತಕಾರಿ ಸುದ್ದಿ ಬಂದಿದೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, tandav ಪಾತ್ರದಲ್ಲಿ ನಟ ಸುದರ್ಶನ್ ರಂಗಪ್ರಸಾದ್ ಅದ್ಭುತವಾಗಿ ನಟಿಸುತ್ತಿದ್ದಾರೆ. ಇವರಿಂದನೇ ಸೀರಿಯಲ್ ಕತೆ ಇಷ್ಟು ಚೆನ್ನಾಗಿ ಮೂಡಿ ಬರ್ತಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇಂಥ ಸಮಯದಲ್ಲಿ ನಟ tandav ಸೀರಿಯಲ್ನಿಂದ ಹೊರ ಬರ್ತಿದ್ದಾರಂತೆ. ಯಾಕಂದ್ರೆ ಅವರಿಗೆ ಸಿನಿಮಾಗಳಿಂದ ತುಂಬಾ ಆಫರ್ಸ್ ಬರ್ತಾ ಇದೆಯಂತೆ. ಅದರ ಜೊತೆಗೆ ಧಾರಾವಾಹಿಯಲ್ಲೂ ಕೂಡ ನಟಿಸಲು ಸಾಧ್ಯವಾಗಲ್ಲ ಅನ್ನೋ ಕಾರಣಕ್ಕೆ ಸೀರಿಯಲ್ನಿಂದ ಹೊರಗೆ ಬರ್ತಿದ್ದಾರೆ ಅನ್ನೋ ಸುದ್ದಿ ಕೇಳಿ ಬರ್ತಾ ಇದೆ. ಈ ಜಾಗಕ್ಕೆ ಬೇರೆ ನಟನ ಎಂಟ್ರಿಯಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗುತ್ತಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಮೆಂಟ್ ಮಾಡಿ.